ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಯಾವ ರೀತಿ ಆಗ್ತಿದೆ, ಕಾಡಾನೆಗಳಿಂದಾಗಿ ಯಾವ ರೀತಿಯಾದ ಸಾವುಗಳಾಗ್ತಾ ಇದ್ದಾವೆ, ಜಮೀನುಗಳು ಯಾವ ರೀತಿಯಾಗಿ ನಾಶ ಆಗ್ತಾ ಇದೆ ಅನ್ನೋದು ಪ್ರತಿಯೊಬ್ಬರು ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಿರಂತರವಾಗಿ ಕಾಡಾನೆ ದಾಳಿಯಿಂದಾಗಿ ಈಗ ಕೊಪ್ಪ, ಶೃಂಗೇರಿ, ಎನ್ಆರ್ ಪುರ ಆಗಿರ್ಬೋದು, ಕಾಂಡ್ಯ, ಬೇರೆ ಬೇರೆ ಭಾಗದಲ್ಲಿಯೂ ಕೂಡ ಅಪಾರ ಪ್ರಮಾಣದಲ್ಲಿ ಹಾನಿ ಆಗ್ತಾ ಇರುವಂತದ್ದು. ಎನ್ಆರ್ ಪುರ ಭಾಗದಲ್ಲಿದ್ದಂತಹ ಕಾಡಾನೆಗಳು ಈಗ ಕಾಂಡ್ಯಕ್ಕೂ ಬಂದಿರುವಂತದ್ದು, ಬಾಳೆಹೊನ್ನೂರ್ಗೂ ಬಂದಿರುವಂತದ್ದು, ಈಗ ಕೊಪ್ಪನೂ ಬಂದಿರುವಂತದ್ದು, ಅದರ ಜೊತೆಯಲ್ಲಿ ಶೃಂಗೇರಿಗೂ ಕೂಡ ಇವತ್ತು ಬಂದಿರುವಂತದ್ದು. ಈ ರೀತಿಯಾಗಿ ಶೃಂಗೇರಿ ಕ್ಷೇತ್ರದ ಸುತ್ತ ಇಡೀ ಸಂಪೂರ್ಣವಾಗಿ ಕಾಡಾನೆಗಳೇ ಸುತ್ತುವರೆದಿರುವಂತದ್ದು. ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಮ ನಾಗೇಶ್ ನಮ್ಮ ಜೊತೆ ಇದ್ದಾರೆ. ನಾಗೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸ್ವಾಗತ.
ನಾಗೇಶ್ ಅವರೇ, ನಾನೀಗ ಪ್ರಾರಂಭಿಕ ಅಂತ ಇಂಟ್ರಡಕ್ಷನ್ ಕೊಡುವಾಗಲೇ ಹೇಳಿದೆ, ಶೃಂಗೇರಿ ಕ್ಷೇತ್ರ ಈಗ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಆನೆಗಳಿಂದಲೇ, ಕಾಡಾನೆಗಳಿಂದಲೇ ಸುತ್ತುವರೆದಿದೆ ಅಂತ. ಯಾಕೆ ಈ ರೀತಿಯಾದ ಒಂದು ಪರಿಸ್ಥಿತಿ ಬಂದಿರುವಂತದ್ದು?
ಸರ್ಕಾರದ ಒಂದಷ್ಟು ಅವೈಜ್ಞಾನಿಕವಾಗಿ ಯೋಜನೆಗಳನ್ನು ತಯಾರಿ ಮಾಡದೆ ಮೊದಲೇ ಇದು ಅನ್ಸುತ್ತೆ. ಯಾಕೆ ಅಂದ್ರೆ ಹಿಂದೆ ನಮ್ಮ ಮಲೆನಾಡಿಗೆ ಎಲ್ಲ ಯೋಜನೆ, ಭದ್ರಾ ಏನು ಡ್ಯಾಮ್ ಮಾಡಿದ್ರು, ಅವಾಗ ಒಂದಷ್ಟು ಕಾಡು ನಾಶ ಆಯ್ತು. ತುಂಗ ತಿರುವು ಮಾಡಿದ್ರು, ಈಗ ಎತ್ತಿನ ಹೊಳೆ ಅದ್ ಮಾಡ್ತಾ ಇದ್ದಾರೆ. ಇವೆಲ್ಲ ಏನಾಗ್ತಾ ಇದಾವೆ, ಆನೆಯ ಓಡಾಟದ ಸಂಚಾರಕ್ಕೆ ನಾನು ಭದ್ರದು ಏನ್ ಡ್ಯಾಮ್ ಇನ್ ಮಾಡಿದರೆ ಅದರಿಂದ ಆನೆದೇನು ಹಾವಳಿದು ಏನು ಎಫೆಕ್ಟ್ ಇರ್ಲಿಲ್ಲ. ಆದ್ರೆ ಈ ತುಂಗ ತಿರುವು, ಈ ಎತ್ತಿನಹೊಳೆ ಯೋಜನೆ ದಾರಿ ಏನ್ ಮಾಡ್ತಾ ಇದ್ದಾರೆ, ಇದು ಅವೈಜ್ಞಾನಿಕವಾಗಿದೆ. ಇದು ಹೆಚ್ಚಿನ ದಾಳಿಗೆ ಅನಾಹುತ ಕಾರಣ ಅನ್ಸುತ್ತೆ. ಅವು ಆನೆ ಸಂಚಾರ ಮಾಡುವ ಏನು ದಾರಿಗಳಿದಾವೆ ಅದನ್ನು ಸಂಪೂರ್ಣ ಬಂದ್ ಮಾಡ್ದಂಗೆ ಆಗಿದೆ. ಹಾಗಾಗಿ ಸರ್ಕಾರ, ಅರಣ್ಯ ಸಚಿವರು ಇದ್ರ ಬಗ್ಗೆ ಗಮನಿಸ್ಬೇಕು. ಸುಮ್ಮನೆ ಮನ್ಸೋ ಇಚ್ಛೆ ಎಲ್ಲ ಆಪಾದನೆ ಮಲೆನಾಡು ರೈತರ ಮೇಲೆ ಹಾಕೋದಲ್ಲ. ನೀವು ದಟ್ಟವಾದ ಕಾಡನ್ನ, ಗುಡ್ಡನ ಅಗದು ಅಲ್ಲಿ ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಕಾಡು ನಾಶ ಆಗುತ್ತೆ. ಇದಕ್ಕೆಲ್ಲ ಬರೀ ಆನೆ ಅಂತಲ್ಲ, ಇತರೆ ಪ್ರಾಣಿ, ಕಾಡು ಕೋಣಗಳು ಇರ್ಬೋದು, ಇತರೆ ಏನು ಅರಣ್ಯದಲ್ಲಿ ವಾಸಿಸುವ ದೊಡ್ಡ ದೊಡ್ಡ ಮಟ್ಟದ ಪ್ರಾಣಿಗಳು, ಪಕ್ಷಿಗಳಿಗೆ ಇದು ಅವೈಜ್ಞಾನಿಕವಾಗಿ ನಡೀತಾ ಇದೆ. ಅದರಲ್ಲೂ ಆನೆದ ಅತಿ ಹೆಚ್ಚು ನಡೀತಾ ಇದೆ.
ಈಗ ಆನೆ ದಾಳಿಯಿಂದಾಗಿ ಆ ಶೃಂಗೇರಿ ಕ್ಷೇತ್ರ ನಾವು ಹಿಂದೆ 1.5 ತಿಂಗಳ, 2 ತಿಂಗಳಿಂದ ನಾವು ಇಂಟರ್ವ್ಯೂ ಅಂತ ಮಾಡಿದ ಸಂದರ್ಭದಲ್ಲಿ ಅದು 3 ಸಾವುಗಳಾಗಿದ್ದು, ಈಗ ಕಳೆದ 8 ತಿಂಗಳ ಅಂತರದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ 5 ಜನ ಸಾವನ್ನಪ್ಪಿರುವಂತದ್ದು, ಕಳೆದ 10 ದಿನಗಳ ಹಿಂದೆ 4 ದಿನಗಳ ಅಂತರದಲ್ಲಿ 2 ಸಾವನ್ನಪ್ಪಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಮನುಷ್ಯನ ಜೀವನಕ್ಕೆ, ಮನುಷ್ಯನ ಜೀವಕ್ಕೆ ಬೆಲೆಯೇ ಇಲ್ವಾ ಹಾಗಾದ್ರೆ?
ನೋಡಿ, ಏನಾಗ್ತಾ ಇದೆ ಅಂದ್ರೆ ಆಳುವರು, ಅಧಿಕಾರ ನಡೆಸುವವರು ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವರಿಂದನೇ ಇಷ್ಟೊಂದು ಲೂಸ್ ಫೋಲ್ ಆಗ್ತಾ ಇರೋದು. ಇಲ್ಲಿ ಯಾರೋ ಸಾಮಾನ್ಯ ವ್ಯಕ್ತಿಗಳು ಹೋಗಿ ನಮ್ಮ ಮಲೆನಾಡಿನ ವಿಚಾರನ ವಿಧಾನಸೌಧದಲ್ಲಾಗ್ಲಿ ದೊಡ್ಡ ಮಟ್ಟದ ಅಧಿಕಾರಿಗಳಲ್ಲಿ ಮಾತಾಡಕ್ಕಾಗಲ್ಲ. ಅದಕ್ಕಾಗಿ ನಮ್ಮ ಜಿಲ್ಲೆಯಾದ್ಯಂತ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದಕ್ಕಾಗಿ ಅಧಿಕಾರಿಗಳನ್ನು ಹಾಕಿದ್ದಾರೆ. ಅಧಿಕಾರಿಗಳು ಸುಮ್ಮನೆ ಪ್ರಾಣಿಗಳು, ನಾವು ಆನೆನ್ ದೂರ್ತಾ ಇಲ್ಲ, ಅವತ್ತಿಂದಲೂ ನಮ್ಮ ಸಮಿತಿಯಿಂದ ಆನೆನ್ ದೂರ್ತಾ ಇಲ್ಲ. ಆನೆನೂ ಒಂದು ಪ್ರಾಣಿ, ಅದಕ್ಕೂ ಆಹಾರ ಬೇಕು, ಕಾಡಲ್ಲಿ ಬೆಳೆಸಿ. ರೈತರು ಬೆಳೆದಿದ್ ಬೇಕಾ? ನೀವು ಕಾಡಲ್ಲಿ ಅದಕ್ಕೆ ಸಮೃದ್ಧಿ ಆಹಾರ ಸಿಕ್ಕಿದ್ರೆ ಯಾಕೆ ಬರ್ತವೆ? ನಮಗೆ ಹಿಂದಿನಿಂದನೂ ಅನೇಕ ಬಾರಿ ಹೇಳಿದ್ದೀವಿ, ಇಲ್ಲಿ ಮೂಲ ಆನೆಗಳಿಂದ ಯಾರೇ ಮನುಷ್ಯನ ಹತ್ಯೆ ಆಗ್ತಲ್ಲ. ಎಲ್ಲೋ ತಳ್ಳ ತಳ್ಳಗೂ ನನ್ ಕಡೆ ಬಂದು ರೈತರ ಜಮೀನಲ್ಲಿ ಏನೋ ಅಲ್ಪ ಸ್ವಲ್ಪ ಹಾನಿ ಮಾಡಿ ಹೋಗ್ತಿದ್ದು, ಆಮೇಲೆ ಯಾವುದೂ ಇರ್ಲಿಲ್ಲ. ಈಗೇನು ನಾನು ಹೇಳಿದ್ನಲ್ಲ, ಬೇರೆ ಕಡೆಯಿಂದ ಹಿಂಡಿಂಡ ಆನೆ ಬರ್ತಿರಲ್ಲ, ಅದರಿಂದನೇ ತೊಂದರೆ ಆಗ್ತಾ ಇದೆ. ಅದರಲ್ಲಿ ಒಡೆದು ಚದುರಾಗಿ ಒಂಟಿ ಆದ ತಕ್ಷಣ ಮತ್ತು ಅಗ್ರೆಸ್ ಆಗ್ತವೆ. ಒಟ್ಟಾರೆಯಾಗಿ ಒಂದಷ್ಟು ಯೋಜನೆಗಳನ್ನ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು. ನೋಡಿ, ಆನೆ ಬಿಡಾರ ಮಾಡ್ತಾರೆ ಅಂತಾರೆ, ಇನ್ನೇನು ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಮಾಡ್ಬೇಕು ಅಂತಾರೆ. ಅದೆಲ್ಲ ಮಲೆನಾಡಿಗೆ ಬೇಕಾ? ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಇದೆಲ್ಲ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ, ಭದ್ರದಲ್ಲಿ ಮಾಡ್ಬೇಕಂತ. ಹಾಗಾದ್ರೆ ಇಲ್ಲೇ ಜನಪ್ರತಿನಿಧಿಗಳು ಯಾಕೆ ಧ್ವನಿ ಎತ್ತಿಲ್ಲ ಅದ್ರ ವಿರೋಧವಾಗಿ? ಈ ಹಿಂದೆ ಬಫರ್ ಝೋನ್ ಮಾಡಿ ಆಗಿದೆ ಹುಲಿ ಯೋಜನೆಗೆ, ಮತ್ತೊಮ್ಮೆ ಬೇಕಾದು. ಈಗಿನ ಆನೆಗಳಿಗೆ ಸಮೃದ್ಧಿ ಆಹಾರ ಮಾಡಿ ರೈಲ್ವೆ ಬ್ಯಾರಿಕೇಡ್ ಮಾಡಿ ಬೇಲಿ ಮಾಡಿ ನೀವು ಈಚೆ ಬರ್ದಂಗೆ ಅದರಲ್ಲೂ 6 ಅಡಿಗೆಲ್ಲ ಅಲ್ಲ, 3-3 ಅಡಿಗೆ ಬೇಲಿ ಆಗ್ಬೇಕು, 10ರಿಂದ 12 ಅಡಿ ಹೈಟ್ ಬೇಲಿ ಆಗ್ಬೇಕು, ಇಲ್ಲಾಂದ್ರೆ ಆನೆ ದಾಟಿ ಬರ್ತವೆ.
ಕರೆಕ್ಟ್.
ಇದು ಅವತ್ತಿಂದನೂ ನಾವು ತಿಳಿಸ್ತಾನೆ ಬರ್ತಾ ಇದೀವಿ, ಹೋರಾಟನೂ ಮಾಡ್ತಾ ಬರ್ತಿದ್ವಿ. ಆ ಸಮಯದಲ್ಲಿ ಏನ್ ಬೇಕು ಹೇಳಿ ಹೋಗ್ತಾ ಇದ್ದಾರೆ. ದಯವಿಟ್ಟು ಇದಾಗಬಾರ್ದು. ಅಧಿಕಾರಿಗಳು, ಜನಪ್ರತಿನಿಧಿಗಳು ದಯವಿಟ್ಟು ಗಮನಿಸಿ, ಮಲೆನಾಡಿನಲ್ಲಿ ವಾಸಿಸುವಂತ ಜನರು ಮನುಷ್ಯರೇ. ಪಶ್ಚಿಮ ಘಟ್ಟದ ಮಳೆ ಚೆನ್ನಾಗಾದ್ರೆ ಇಡೀ ದೇಶ ರಾಜ್ಯದಂತದಲ್ಲಿ ಕರೆಂಟ್ ವಿದ್ಯುತ್ ಒಳಗುತ್ತೆ, ಎಲ್ಲ ಡ್ಯಾಮ್ಗಳು ಎಲ್ಲ ಹೊಳೆಗಳು ಭರ್ತಿ ಆಗ್ತವೆ. ಇಲ್ಲಿ ವರ್ಷಕ್ಕೆ ಒಂದೊಂದೇ ಯೋಜನೆ ಮಾಡಿ ಗುಡ್ಡನ್ ತೆಗಿತಾ ಬಂದ್ರೆ ಆ ಲೋಪ ರೈತರ ಮೇಲೆ ಹಾಕೋದು. ಇಲ್ಲಿಯ ರೈತರು ಅಷ್ಟು ಪರಿಸರವಾದಿಗಳು ಇನ್ನೊಬ್ರು ಇಲ್ಲ ಅಂತ ನಾವು ಅವನ್ನ ಹಿಂದಿನ ಹೇಳ್ತೀವಿ, ಇವತ್ತು ಹೇಳ್ತೇವೆ. ಅಲ್ಲಿ ಯಾರ ನಕಲಿ ಪರಿಸರಗಳು, ಎಲ್ಲಾ ಪರಿಸರಗಳು ಕೆಟ್ಟರಲ್ಲ, ಆದ್ರೆ ಈ ನಕಲಿ ಪರಿಸರವಾದಿಗಳಿಂದ ಈ ಒಂದಷ್ಟು ಸರ್ಕಾರ ಅದಕ್ಕೆ ಕಿವಿಗೂಡೋದ್ರಿಂದ ಈ ಅನಾಹುತ ಆಗ್ತಾ ಇದೆ. ಯಾವುದೇ ಕಾರಣದಿಂದ ಮಲೆನಾಡಿಗೆ, ಯಾವ ಊರಿಗೆ, ನಾಡಿಗೆ ಆನೆ ಬರ್ದಿದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದ್ದು, ಅರಣ್ಯ ಇಲಾಖೆ.
ಓಕೆ, ಅದರ ಜೊತೆಯಲ್ಲಿ ನಾಗೇಶ್ ಅವರೇ, ಈಗ ಕಳೆದ 10-15 ದಿನಗಳ ಹಿಂದೆ ಬಾಳೆಹೊನ್ನೂರು ಹಾಗೂ ಏನು ಆಂಡ್ವಾನೆಯಲ್ಲಿ ಎರಡು ರೈತರ ಏನು ಸಾವನ್ನಪ್ಪುತ್ತಾರೆ ಆನೆ ದಾಳಿಯಿಂದಾಗಿ. ಅದಾದ ನಂತರ ಬೃಹತ್ತದ ಪ್ರತಿಭಟನೆ ಆಗತ್ತೆ. ಪ್ರತಿಭಟನೆ ನಂತರ ಎಚ್ಚೆತ್ತುಕೊಂಡಂತಹ ಅರಣ್ಯ ಇಲಾಖೆ ಆ ಎರಡು ಆನೆಗಳನ್ನ ಹಿಡಿದಿರುವಂತದ್ದು. ಎರಡು ಆನೆಗಳನ್ನ ಹಿಡಿದಿದ್ದಾರೆ ಸರಿ, ಎರಡು ಆನೆಗಳು ಹಿಡಿದ ನಂತರ ಇನ್ನಷ್ಟು ಆನೆಗಳ ಸಂಖ್ಯೆ ಈ ಭಾಗದಲ್ಲಿ ಮತ್ತಷ್ಟು ಉಪಟಳ ಜಾಸ್ತಿ ಆಗಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆನೆಗಳು ಎರಡು ಹಿಡಿದಿದ್ದಾರೆ, ಅದು ಓಕೆ ಫೈನ್, ಒಂದು ಉತ್ತಮವಾದ ಕಾರ್ಯಾಚರಣೆ ಮಾಡಿದ್ದಾರೆ. ಆನೆ ಹಿಡಿದ ನಂತರ ಯಾಕೆ ಮತ್ತಷ್ಟು ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ?
ನಾವು ಸಮಿತಿಯಿಂದ ಅದೆರಡು ಆನೆ ಹಿಡಿದಕ್ಕೆ ಧನ್ಯವಾದವನ್ನು ತಿಳಿಸಿದ್ದೀವಿ. ಉಪಟಳದ ಆನೆಯನ್ನು ಅವತ್ತಿನ ಹೋರಾಟದಲ್ಲಿ ಸಮಿತಿ ವತಿಯಿಂದ ತಿಳಿಸಿದ್ದೀವಿ, ನೀವು ಆನೆ ಮನುಷ್ಯನ ಕೊಂದ್ರೆ ಮಾತ್ರ, ಹಾನಿ ಮಾಡಿದ್ರೆ ಮಾತ್ರ ಆನೆ ಹಿಡಿಯದ ಅಂತ ಹೇಳಿ. ಎರಡು ಆನೆನೇ ಹಿಡಿದ್ರೆ, ಯಾಕಂದ್ರೆ ಕೆಲವೊಂದು ಊಹಾಪೋಹಗಳು ಬರ್ತಾ ಇದಾವೆ, ಜನಪ್ರತಿನಿಧಿಗಳಿಂದ ಇರ್ಬೋದು, ಅಧಿಕಾರಿಗಳಿಂದ ಇರ್ಬೋದು. ಆನೆ 5 ಜನ ಕೊಂದ್ರೆ ಮಾತ್ರ ಹಿಡಿಯೋದಂತೆ ಅಂತಂದ್ರೆ, ಹಂಗಾರೆ ಜನ ಸಾಯ್ಲಿ ಅಂತೇಳಿ ಆನೆನೆಲ್ಲ ತಂದು ಹಿಂಡಿಂದಾಗಿ ಇಲ್ಲಿ ಬಿಡ್ತಾ ಇದ್ದೀರಾ ಮಲೆನಾಡಿಗೆ ಅಂತ ಕೇಳ್ತಾ ಇದೀವಿ. ಎರಡು ಆನೆ ಹಿಡಿದ್ರು. ನಾನ್ ಕೇಳ್ತಾ ಇದ್ದೀನಿ ನೇರವಾಗಿ ಅಧಿಕಾರಿಗಳಿಗೆ, ಆಯ್ತು ನೀವು ವರ್ಷಿಡೀ ಕೆಲಸ ಮಾಡ್ತೀರ, ನಿಮ್ಗೆ 2 ತಿಂಗಳು ಸಂಬಳ ಕೊಟ್ರೆ ಸಾಕಾ?
ಕರೆಕ್ಟ್.
ನಾವು ರೈತರು ಮಾಡ್ತಿದ್ರು ಫಸಲು ತಿನ್ಕೊಂಡು ಹೋಗ್ತಲ್ಲ, ಎಲ್ಲ ಅಪರೂಪಕ್ಕೆ ನಾವೇನು ವಿರೋಧಿಸಿಲ್ಲ, ಸಣ್ಣ ಪುಟ್ಟ ಹಾನಿ ಇರೋದೇ ಅದು.
ಎಸ್.
ಆದ್ರೆ ಈ ಮಟ್ಟದ ಆದ್ರೂ ನೀವ್ ಯಾಕೆ ಗಮನ ಹರಿಸ್ತಾ ಇಲ್ಲ? ಮೊನ್ನೆ ಬಾಳೆಹೊನ್ನೂರು ಹೋರಾಟದಲ್ಲಿ ಶಾಸಕರು, ಜಿಲ್ಲಾ ಅಧಿಕಾರಿಗಳು, DF ಅವರು, ನಾವು ಹೋರಾಟ ಕೈ ಬಿಡ ಕಾರಣ ಏನು ಅಂದ್ರೆ, ನಮ್ಮ ಸಮಿತಿಯ ಕೊನೆಯ ಬೇಡಿಕೆ ಅರಣ್ಯ ಸಚಿವರು ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು ಅಂತಿದ್ದು, CCF ಬರ್ಬೇಕು ಅಂತಿದ್ದು. ಜಿಲ್ಲಾಧಿಕಾರಿ ಬಂದವ, ಅರಣ್ಯ ಸಚಿವರು ಬೀದರಲ್ಲೆಲ್ಲ ಇದ್ದಾರೆ, ಬರೋ ತಡ ಆಗುತ್ತೆ ಅಂದವ. 15 ದಿನದೊಳಗೆ ನಮ್ಮ ಸಮಿತಿ ವತಿಯಿಂದ ಇತರೆ ಸಮಿತಿಯವರು, ಇತರೆ ಮುಖಂಡರುಗಳನ್ನು ಕೂರಿಸಿ ರೈತರ ಸಂವಾದನ ಮಾಡಿ, ಯಾಕಂದ್ರೆ ಒಂದು ಪರಿಹಾರನ ಹೇಗೆ ಮುಂದೆ ಕಂಡುಹಿಡ್ಕೋಬಹುದು ಅನ್ನೋದಕ್ಕೆ ಸಂವಾದ ಮಾಡ್ಬೇಕು ಅಂದಿದ್ದು ಅವತ್ತು ಭರವಸೆ ಕೊಟ್ಟಿದ್ದಾರೆ ಶಾಸಕರು ಇರ್ಬೋದು, ಜಿಲ್ಲಾಧಿಕಾರಿ.
ಬಹುಶಃ 15 ದಿನದೊಳಗೆ ಮಾಡ್ತೀವಿ ಅಂದಿದ್ರಿ ಅನ್ಸುತ್ತಲ್ಲ, ಇವತ್ತಿಗೆ ಬಹುಶಃ 17 ದಿನಗಳಾಗಿದೆ, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ.
15 ದಿನ ಆಗಿದೆ, ಸುದ್ದಿನೇ ಇಲ್ಲ. ಅದಕ್ಕಾಗಿ ನೀವು ಮಾತಿಗೆ ಹಿಂದೆ ಅನೇಕ ಮಾತು ಕೊಟ್ಟು ವಚನ ಭ್ರಷ್ಟರು ಆಗಿದ್ರಿ, ಇದರಲ್ಲೂ ವಚನ ಭ್ರಷ್ಟರು ಆದ್ರೆ ಮುಂದೆ ನಾವು ಸಮಿತಿಯಿಂದ ಒಂದು ಪ್ರತಿಭಟನೆ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಅವತ್ತಿನ ದಿನದಲ್ಲಿ ನೀವು ಅವತ್ತೇನೋ ಸಂಧಾನಕ್ಕೆ ಬಂದ್ರೆ ನಾವು ಈ ಸಮಿತಿಯಾಗ್ಲಿ ಯಾರೇ ನಾಗರಿಕರಲ್ಲಿ ಅವತ್ತು ಸಂಧಾನಕ್ಕೆ ಇರಲ್ಲ. ಅಷ್ಟು ಒಳ್ಳೆಯ ಮಾತಿನಂತೆ ನೀವು ನಡೆಸಿದ್ರೆ ನಮಗೆ ಶಾಶ್ವತವಾಗಿ ಆನೆದಿರ್ಬೋದು, ಕಾಡ್ಕೊಳೋದಿರ್ಬೋದು, ಇಲ್ಲಿ ಜಲತ್ವ ಸಮಸ್ಯೆಗಳು, ಡೀಮ್ಡು, ಸೆಕ್ಷನ್ 4 ಎಲ್ಲ ವಿಚಾರವನ್ನು ಇಟ್ಕೊಂಡೇ ಮಾತಾಡ್ಬೇಕು ಅಂತೇಳಿ ಹೇಳಿದೀವಿ. ಅವತ್ತು ಅವ್ರು ಭರವಸೆ ಕೊಟ್ಟು ಆಯ್ತು ಮಾಡ್ತೀವಿ, ಅದು ಬಾಳೆಹೊನ್ನೂರು ಭಾಗದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಕೇವಲ ಆ ಒಂದು ಏನು ಆನೆ ದಾಳಿಯಿಂದಾಗಿ ಹಲವಾರು ಸಮಸ್ಯೆಗಳಾಯ್ತು ಅಂದು 10-12 ದಿನಗಳ ಹಿಂದೆ ಬಾಳೆಹೊನ್ನೂರು ಅರಣ್ಯ ಇಲಾಖೆ ಮುಂಭಾಗದಲ್ಲಿ ಬಹುದೊಡ್ಡ ಪ್ರತಿಭಟನೆ ಆಗತ್ತೆ ಅಂದು ಇರು ಹಲವಾರು ಜನ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರ್ತಾರೆ, ಸಾರ್ವಜನಿಕರು ರಸ್ತೆ ಎಲ್ಲವನ್ನ ಮಾಡ್ತಾರೆ, ಇಲ್ಲಿಗೆ DC ಅವರು ಬರ್ತಾರೆ, ಇಲ್ಲಿಂದ ಏನು DFO ಬರ್ತಾರೆ, ಎಲ್ಲರೂ ಬರ್ತಾರೆ. ಅಂದು ಮಾತು ಕೊಟ್ಟಿದ್ನ ಹಿಂದೆಯೂ ಕೂಡ ಹಲವಾರು ಬಾರಿ ಪ್ರತಿಭಟನೆಗಳಾದಾಗ ಮಾತು ಕೊಡ್ತಾ ಇದ್ರು, ನಂತರದಲ್ಲಿ ಅದು ಅವರು ಮಾತನ್ನ ತಪ್ಪಿದ್ನ ಗಮನಿಸ್ತಾ ಇದೀವಿ. ಈಗ ಮತ್ತೊಮ್ಮೆ ಅವರು ಮಾತು ತಪ್ಪಿದ್ದಾರೆ ಅಂತ ಅನ್ಸ್ತಾ ಇದ್ಯಾ?
ಮತ್ತೊಮ್ಮೆ ತಪ್ಪಾಡಿ ಅಂತ ಹೇಳ್ತಿರೋದು. ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ತಮ್ಮ ವಾಹಿನಿ ಮುಖಾಂತರ ನಾವು ತಿಳಿಸ್ತಾ ಇದೀವಿ ಸಮಿತಿ ವತಿಯಿಂದ, ನೀವು ಮಾತಿನಂತೆ ನಡ್ಕೊಳ್ಳಿ. ಇಲ್ಲ ಅಂದ್ರೆ ಇನ್ನ ಪ್ರತಿಭಟನೆ ಅಂತ ನಾವೇನಾದ್ರು ಕರೆದ್ರೆ ಅದು ಬೇರೆ ತರದ ಪ್ರತಿಭಟನೆ ಆಗುತ್ತೆ. ಅವತ್ತು ನೀವು ಯಾವುದೇ ಅಧಿಕಾರಿಗಳು, ಯಾರೇ ಜನಪ್ರತಿನಿಧಿಗಳು ಸಮಾಧಾನ ಆಗಿ ಅಂದ್ರೆ ಸಮಾಧಾನಕ್ಕೆ ಸಿದ್ಧತೆ ಇಲ್ಲ. ನಾವು ರೈತರು ಜೈಲಿಗೆ ಹೋಗಕ್ಕೂ ತಯಾರಿ ಇರ್ತೀವಿ. ಯಾಕಂದ್ರೆ ಮಾಡಿರೋ ಫಸ್ಟು ಇರಲ್ಲ, ನಮ್ ಜೀವಕ್ಕೆ ಗ್ಯಾರಂಟಿ ಇರಲ್ಲ ಅಂದ್ರೆ ನಾವೆಲ್ಲಾರು ತಯಾರಿಗೂ ಹೋರಾಟಕ್ಕೂ ಕರೆ ಕೊಡ್ತೀವಿ.
ಓಕೆ ನಾಗೇಶ್ ಅವರೇ, ಈ ಹಿಂದಿನ ನಾನು ನಿಮ್ಮ ಜೊತೆ ಸಂದರ್ಶನ ಮಾಡಿದ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರಿ, ಅರಣ್ಯ ಇಲಾಖೆಯವರು ಹಾಗೂ ಇಲ್ಲಿಂದ DFO ಎಲ್ಲರೂ ಕೂಡ ಎಚ್ಚೆತ್ಕೊಡ್ಬೇಕು, ಇಲ್ಲದಿದ್ರೆ ಆನೆಗಳನ್ನ ನೀವು ಓಡಿಸ್ಬೇಕು, ಇಲ್ಲದಿದ್ರೆ ನಾವೇ ಓಡಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರಿ.
ಹೌದು ಸರ್.
ಈಗ ನೋಡಿದ್ರೆ ನನಗಿರೋ ಮಾಹಿತಿ ಪ್ರಕಾರ NR ಪುರ ತಾಲೂಕು ಸುತ್ತಮುತ್ತಲ ಭಾಗದಲ್ಲಿ 60+ ಆನೆಗಳಿದಾವೆ ಅನ್ನೋ ಮಾಹಿತಿ ಇದೆ. ಅಂದ್ರೆ ಈ ಒಂದು ಆನೆಗಳನ್ನ ನೀವೊಂದು ಹೇಳಿದ್ರಿ, ನಾವೇ ಆನೆಯನ್ನು ಓಡಿಸಲು ಮುಂದಾಗ್ತೀವಿ ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಅರಣ್ಯ ಇಲಾಖೆ ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅನ್ಸ್ತಾ ಇದೆ ನಿಮ್ಗೆ?
ಇಲ್ಲ, ಸರಿ ಇದೆ ತಾವು ಕೇಳಿದ್ದು. ಈ ಹಿಂದೆ ಆನೆಯ ಹಾವಳಿ ಹೆಚ್ಚಾದವ ನಾವು ಸಮಿತಿ ವತಿಯಿಂದ ನೀವು ಓಡಿಸ್ಲಿಲ್ಲ ಅಂದ್ರೆ ಏನು ಬೇಸಿಗೆ ಟೈಮಲ್ಲಿ ಮಳೆ ಬೀಳ್ಬೇಕಾದ್ರೆ ಆನೆನ ಭದ್ರದ ಹಿನ್ನೀರು ಏನು ಹೊಳೆ ಇದೆ ಅದರಿಂದ ಓಡಿಸ್ಬೇಕು ಕೋಬಿನ ಮುಖಾಂತರ. ಅದು ಪದೇ ಪದೇ ಆಗ್ತದೆ. ಈಗ ಒಂದ್ 2-3 ವರ್ಷದಿಂದ ಆಗ್ತಿಲ್ಲ, ಅದು ಏನ್ ಕಾರಣ ಅಂತ ಗೊತ್ತಿಲ್ಲ. ಅದಕ್ಕೆ ಅವತ್ತಿನ DF ಅವರು ನಂದೀಶ್ ಅವರು, SF Praveen ಅವರು NR ಪುರ ಭಾಗದಲ್ಲಿ ಇಲ್ಲ, ನೀವು ಯಾವುದೇ ಕಾರಣದಿಂದ ಕೈಗೆತ್ಕೊಳ್ಬೇಡಿ, ನಾಳೆ ಹಾನಿಯಾಗಿ ಎಫೆಕ್ಟ್ ಆಗುತ್ತೆ, ರೈತರಿಗೆ ಯಾರಿಗಾರ ಜೀವಕ್ಕೆ ಹಾನಿ ಆಗುತ್ತೆ, ನಾವೇ ಇಲಾಖೆಯಿಂದ ಇನ್ನು 15 ತಿಂಗಳ ಒಳಗೆ ಹೊಳೆಯಿಂದ ದಾಟಿಸ್ತೀವಿ ಅಂತೇಳಿ ಹೇಳಿದ್ರು. ಅದು ಭರವಸೆ ಆಯ್ತು ಹೊರತು ಅವ್ರು ಯಾವುದೇ ಕಾರ್ಯಾಚರಣೆ ಮಾಡಿಲ್ಲ. ಕಾರ್ಯಾಚರಣೆ ಮಾಡಿದ್ದಾರೆ, ಹೊಳೆಯಿಂದ ಆಚೆಗೆ ದಾಟಿಸಿಲ್ಲ. ಹೇಗೆ ಅಂದ್ರೆ ಕೊಪ್ಪದ ಅಲ್ಲಿ ಟೌನ್ ಅಲ್ಲಿ ಬಂದ್ರೆ ಕುದುರೆಹುಂಡಿ ಓಡಿಸೋದು, ಕುದುರೆಹುಂಡಿ ಬಂದ್ರೆ ಮತ್ತೆ ವಾಪಸ್ ಕೊಪ್ಪಕ್ಕೆ ಓಡಿಸೋದು. ಅಂದ್ರೆ ಎನ್ನಾಪುರ ಭಾಗದಲ್ಲ ಹಾಗೆ, ರಾವೂರಿಗೆ ಬಂದ್ರೆ ಗುಳ್ಮನೆ ಕಡೆ ಬರ್ಸೋದು, ಗುಳ್ಮನೆ ಬಂದ್ರೆ ಮುತ್ತಿನಕೊಪ್ಪ ಕಡೆ ಓಡಿಸೋದು, ಮತ್ತೆ ವಾಪಸ್ ಹೀಗೆ. ಈ
ನೀವೀಗ ಹೇಳಿದ ಮಾತು ಹೆಂಗೆ ಇದಾಗ್ತಾ ಇದೆ ಅಂದ್ರೆ, ಆ ಕೊಪ್ಪದ ಇದ್ದಂತ ಹುಲ್ಗಾರ್ನಲ್ಲಿ ಇದ್ದಂತ ಆನೆ ಕಾತ್ಗಲ್ಲಿಂದ ಹುಲ್ಗಾರ್ ಹೋಗುತ್ತೆ, ಅಂದಗಾರ ಹೋಗುತ್ತೆ, ಕುಂಚೂರಿಗೆ ಹೋಗುತ್ತೆ, ಕುಂಚೂರಿಂದ ಬಂತ ಅಂತ ಆನೆ ವಾಪಸ್ ಹುಲ್ಗಾರ್ ಹೋಗುತ್ತೆ, ಕಳಸಾಪುರ ಹೋಗುತ್ತೆ, ಕೊಣಂಬಿ ಹೋಗುತ್ತೆ, ಕಳಸಾಪುರ ಹೋಗುತ್ತೆ, ಕಣಂಬಿಯಿಂದ ಕಳಸಾಪುರ, ಕಳಸಾಪುರದಿಂದ ಕೊಣಂಬಿ. ಈ ರೀತಿಯಾಗಿ ಕಳೆದ ಒಂದು ತಿಂಗಳಿಂದ ಕೊಪ್ಪದ ಭಾಗಕ್ಕೂ ಕೂಡ ಆನೆ ಬಂದಿರುವಂತದ್ದು ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಒಂದು ಬಾಳೆಹೊನ್ನೂರಿಂದ ಬಂದಿರುವಂತ ಆನೆ ಹೇರೂರಾಗಿರ್ಬೋದು, ಶಾಂತಿಪುರದಲ್ಲಿ ಹಾನಿ ಮಾಡಿ ಈಗ ಶೃಂಗೇರಿಗೆ ಹೋಗಿರುವಂತದ್ದು. ಅಂದ್ರೆ ಸಂಪೂರ್ಣವಾಗಿ ನೋಡಿದ್ರೆ ಇಡೀ ಶೃಂಗೇರಿ ಕ್ಷೇತ್ರ ಆನೆಗಳಿಂದನೇ ತುಂಬ ಹೋಗಿದ್ಯಾ ಅಂತ?
ಸರ್, ಹಿಂದಿನಿಂದಲೂ ನಾವು 2020ರಿಂದನೂ ನಮ್ಮ ಸಮಿತಿ ಹೋರಾಟ ಮಾಡ್ಕೊಂಡು ಬರ್ತೇವೆ. ತಾಲೂಕು, ಹೋಬಳಿ, ಕ್ಷೇತ್ರ, ಜಿಲ್ಲಾ ಮಟ್ಟದ್ದು ಮತ್ತೆ ಹೋಬಳಿ ಮಟ್ಟದ್ದು ಅನೇಕ ಹೋರಾಟ ಮಾಡುವಾಗಲೂ ಒಂದೊಂದೇ ಹಂತವಾಗಿ ಹೇಳ್ತಾ ಬರ್ತಾ ಇದ್ದು. ನೋಡಿ, ಎನ್ ಆರ್ ಪುರ್ ಭಾಗದಲ್ಲಿ ಎಲ್ಲೋ ಒಂದ್ ನಾಲ್ಕೈದು ಗ್ರಾಮಗಳಿಗೆ ಆನೆ ಹಾವಳಿ ಇತ್ತು. ಅವಾಗ್ಲೂ ಹೇಳ್ತಾ ಇದ್ದು, ನೋಡಿ ಗ್ರಾಮಸ್ಥರು ಎಲ್ಲರೂ ಅವ್ರ ಒಟ್ಟಿಗೆ ಹೋರಾಟ ಮಾಡೋದಾದ್ರೆ ಕೈ ಜೋಡಿಸಿ, ಇಲ್ಲ ಅಂದ್ರೆ ಎನ್ ಆರ್ ಪುರ ತಾಲೂಕಿನ ಅಂತ ಒಂದಿನ ಆನೆ ಬರುತ್ತೆ ಅಂತ ಹೇಳಿ ಹೇಳಿದ್ದು. ತಮ್ಮ ವಾಹಿನಿ ಮುಖಾಂತರನು ಹೇಳಿದ್ದು. ಮುಂದೊಂದಿನ ಇಡೀ ಕ್ಷೇತ್ರಕ್ಕೆ ಆನೆ ಹಾವಳಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರೈತರು ಹೋರಾಟ ಮಾಡ್ತಾರೆ ಅಂದ್ರೆ ಒಂದಷ್ಟು ಜನ ಕುತ್ಕೊಂಡು ಹಿಂದ್ಗಡೆ ಏನೇನೋ ಮಾತಾಡ್ತಾರೆ, ಅವ್ರಿಗೆ ಬುದ್ಧಿ ಇಲ್ಲ ಕಣ ಅಂತೇಳಿ. ಹಿಂದಿನ ಒಂದು ಗಾದೆ ಮಾಡಿದ್ದಾರೆ, ತಾನ್ ಸಾಯ್ಬೇಕು ಸ್ವರ್ಗನ ನರಕನ ನೋಡ್ಬೇಕು ಅಂತ. ಅಂದ್ರೆ ಆ ಹಾವಳಿ ಆದವನೇ ಗೊತ್ತಾಗೋದು. ಹಾಗಾಗಿ ಯಾರೇ ಹಾವಳಿ ಆಗದ್ ಬೇಡ. ಇನ್ನಾರು ಕ್ಷೇತ್ರದ ಎಲ್ಲ ರೈತರು ನಾಗರಿಕರು ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಬದುಕನ್ನು ಉಳಿಸ್ಬೇಕು, ನಮ್ಮ ಜೀವನ ಉಳ್ಕೋಬೇಕು ಅಂದ್ರೆ ಉಗ್ರತನದ ಹೋರಾಟ ಕೈ ಜೋಡಿಸ್ಬೇಕು. ಅದು ಯಾವುದೇ ಸಮಿತಿ ಇರುತ್ತೆ ಹೋರಾಟ ಕರೀಲಿ, ನಾವೇ ನಮ್ ಸಮಿತಿ ಅಂತಲ್ಲ. ಈಗ ಕೊಪ್ಪ ಭಾಗದಲ್ಲಿ ಇಷ್ಟೊಂದು ಹಾವಳಿ ಆಗ್ತದೆ, ಅನೇಕ ಸಮಿತಿಗಳಿದೆ. ಯಾರು ಹೋರಾಟಕ್ಕೆ ಕರೆದ್ರು ನಾವು ಸಂಪೂರ್ಣವಾಗಿ ನಮ್ಮ
ಈಗ ಯಾವುದೇ ಒಂದು ಸಮಿತಿ ಪಕ್ಷಾತೀತವಾಗಿ ಅವ್ರು ಯಾವುದೇ ಒಂದು ಆ ವ್ಯಕ್ತಿ ಪಕ್ಷದಲ್ಲಿ ಗುರುತಿಸಿಕೊಂಡಿರುವುದು ಬೇರೆ ವಿಚಾರ. ಆದ್ರೆ ಆ ಒಬ್ಬ ವ್ಯಕ್ತಿ ಹೋರಾಟಕ್ಕೆ ಮುಂದಾದ ಸಂದರ್ಭದಲ್ಲಿ, ಬೇರೆ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ಹೋರಾಟಕ್ಕೆ ಮುಂದಾದ ಸಂದರ್ಭದಲ್ಲೂ ಕೂಡ ಆ ವ್ಯಕ್ತಿಯಲ್ಲಿ ರಾಜಕೀಯ ಮಾಡ್ತಾ ಇದ್ದಾನೋ ಅನ್ನೋ ಆರೋಪ ಕೂಡ ಕೇಳಿ ಬರುತ್ತೆ. ಅಂದ್ರೆ ಅವರು ಹೋರಾಟವನ್ನ ಮಾಡುವುದಿಲ್ಲ, ಬೇರೆಯವರು ಹೋರಾಟಕ್ಕೆ ಹೋದ ಸಂದರ್ಭದಲ್ಲಿ ಕೂಡ ಈ ರೀತಿಯಾಗಿ ಕಾಲೆಳೆಯುವ ತಂತ್ರ ಈ ಒಂದು ಆನೆಗಳ ದಾಳಿ ವಿಚಾರದಲ್ಲಿ, ರೈತರ ವಿಚಾರದಲ್ಲಿಯೂ ಮಾಡ್ತಾ ಇರುವಂತದ್ದು ಎಷ್ಟು ಸರಿ ಅಂತ?
ಸರ್, ಅದಕ್ಕಾಗೇ ಹೇಳಿದ್ದು, ಅನೇಕ ರೈತ ಸಮಿತಿಗಳಿದಾವೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿದಾವೆ. ಯಾವುದು ಹೋರಾಟ ಇಡೀ ನಾಗರಿಕರ ಬದುಕಿನ ವಿಚಾರವಾಗಿ, ರೈತರ ವಿಚಾರವಾಗಿ, ಕಾರ್ಮಿಕರ ವಿಚಾರವಾಗಿ ಯಾರೇ ಹೋರಾಟ ಕರೆದ್ರು ನಮ್ಮ ಸಮಿತಿನೂ ಬೆಂಬಲಿಸುತ್ತೆ. ಯಾಕೆ ಹೇಳಿದೆ ಅಂದ್ರೆ, ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾವು ಯಾವ ಹೋರಾಟ ಮಾಡಿದ್ರು ಒಂದಷ್ಟು ಬೆರಳೆಣಿಕೆಯರು ಇರ್ತಾರೆ, ಅದು ಎಲ್ಲಾ ಪಾರ್ಟಿಯಲ್ಲೂ. ನಾನು ಆ ಪಾರ್ಟಿ ಈ ಪಾರ್ಟಿ, ಅದರಲ್ಲೂ ಎರಡು ಪಾರ್ಟಿಯಲ್ಲಿ ಹೆಚ್ಚು ಜಾಸ್ತಿ ದೂಷಣೆ ಮಾಡೋದು, ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕಿತ್ತು, ಅವ್ರನ್ನ ಕೇಳಿ ಇವ್ರು ಹೋರಾಟ ಮಾಡಿ ನಮ್ಮ ಹತ್ರ ಬಂದು ನಾಗೇಶ್ ಚೆನ್ನಾಗ್ ಮಾಡಿದ್ರಿ, ನಿಮ್ ಸಮಿತಿಯಿಂದ ಬಹಳ ಚೆನ್ನಾಗ್ ಮಾಡಿದ್ರಿ, ನಿಮ್ ಸಮಿತಿಯಲ್ಲೆಲ್ಲ ಒಗ್ಗಟ್ಟು ಚೆನ್ನಾಗಿದೆ, ಹೀಗೆ ಹೋಗಿ ಅಂತವ್ರು
ನಿಮ್ಮ ಎದುರುಗಡೆ ಬಂದಾಗ ಬಣ್ಣದ ಮಾತಾಡುವ
ಬಗಲಲ್ಲಿ ದೊಣ್ಣೆ ಹೇಗೆ ಬೀಸ್ಬೇಕು ಅನ್ನೋ ಚರ್ಚೆ ಆಗ್ತದೆ. ಅದಕ್ಕಾಗಿ ಯಾರೇ ಸಮಿತಿಯವರು ಹೋರಾಟ ಕರೀಲಿ, ಎಲ್ಲರಿಗೂ ಇದೆ ಜವಾಬ್ದಾರಿ. ಇತರ ಸಮಿತಿಯವರು ಅದು ಏನು ಕಾಡ್ಕೋಣದು ಇರ್ಬೋದು, ಆನೆದ ಉಪಟಳ ಪಡೆ ಈಗ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಯಾರು ಕರೆದ್ರು ನಮ್ ಸಂಪೂರ್ಣ ಬೆಂಬಲ ಇದೆ. ಆದ್ರೆ ನಾವು ಒಂದು ಪ್ರತಿಭಟನೆ ಮಾತ್ರ ಮಾಡೇ ಮಾಡ್ತೀವಿ. ಅರಣ್ಯ ಸಚಿವರು ಬರ್ದೇನೆ, CCF ಬರ್ದೇನೆ ನಮ್ಮನ್ನ ಟೋಟಲ್ ಆಗಿ ರೈತರನ್ನ, ನಾಗರಿಕರನ್ನ, ಶೃಂಗೇರಿ ಕ್ಷೇತ್ರದ ಅದು ಒಂದು ಬೇರೆ ಎಣಿಕೆ ಇರುತ್ತೆ. ಈಗ ಎಲ್ಲಾ ಸಮಿತಿಯ ಮುಖಂಡರುಗಳನ್ನ ಕರೆದು ಇದಾಗುತ್ತೆ. ನಾವು ಮತ್ತೆ ಒಂದು ಸಂವಾದ ಅಂದ ತಕ್ಷಣ ಇಡೀ ಇದನ್ನು ಕರೆದು ಮಾಡಿ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಅದು ಮಾಡ್ಲಿಲ್ಲ ಅಂದ್ರೆ ನಾವು ಒಂದು ಉಗ್ರತನದ ಪ್ರತಿಭಟನೆ ಕರೆದೇ ಕರಿತೀವಿ.
ಬೇರೆ ಈಗ ಏನ್ ಆನೆ ಹಾವಳಿ ಇನ್ನೂ ಹೆಚ್ಚಾಗ್ತಾ ಇದೆಯಲ್ಲ, ಇತರ ಸಮಿತಿಯವರು ಗಮನಿಸಿ ಅಂತ ಹೇಳ್ತೀವಿ ತಮ್ಮ ವಾಹಿನಿ ಮುಖಾಂತರ.
ಈಗ ನೀವು ಹಿಂದೆ ಒಂದು ನನ್ ಜೊತೆ ಮಾತಾಡ್ತಾ ಅಂತ ಹೇಳಿದ್ರಿ, ಎನ್ ಆರ್ ಪುರ, ಈಗೂ ಕೂಡ ನೀವು ಆ ಮಾತನ್ನ ಎತ್ತಿದ್ರಿ. ಎನ್ ಆರ್ ಪುರದ ಮೂರ್ನಾಲ್ಕು ಭಾಗದಲ್ಲಿರುವಂತ ಆನೆನೆಷ್ಟು ಕೊಪ್ಪ ಭಾಗಕ್ಕೂ ಬರತ್ತಂತ ಹೇಳಿ ಆ ಸಲ ನಾನು ಹೇಳಿದ್ದೆ, ಕೊಪ್ಪಕ್ಕೆ ಈಗ ಆಲ್ರೆಡಿ ದಾಳಿ ಮಾಡಾಗಿದೆ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೆ. ಕೊಪ್ಪದಲ್ಲಿ ಕಳೆದ ಒಂದು ತಿಂಗಳ ಅಂತರದಲ್ಲಿ ಒಂದೇ ಆನೆ, ನಾನು ನಿನ್ನೆ ಮೊನ್ನೆ ಬಂದಿರುವಂತ ಎರಡು ಆನೆ ಬಗ್ಗೆ ಮಾತಾಡ್ತಾ ಇಲ್ಲ, ಒಂದೇ ಆನೆ ಏನು ಕುಂಚೂರು, ಹುಲ್ಗಾರು, ಕೊಣಂಬಿ, ಏನು ಕಳಸಪುರದಲ್ಲಿರುವಂತ ಆನೆ, ನನಗೆ ಬಂದಿರುವ ಮಾಹಿತಿಯ ಪ್ರಕಾರ 1,000ಕ್ಕೂ ಅಧಿಕ ಅಡಿಕೆ ಮರವನ್ನ ಬೇರೆ ಬೇರೆ ತೋಟಗಳಲ್ಲಿ ನಾಶ ಮಾಡಿರುವಂತದ್ದು. 12-13 ಜನ ಏನು ಅಗಡಿ ಏನು ಹಾಕಿದ್ದು, ಗದ್ದೆ ಏನು ಭತ್ತ ನಾಟಿ ಮಾಡೋ ಅಗಡಿ ಹಾಕಿದ್ದು, ಆ ಅಗಡಿಗಳನ್ನ ಏನು ನಾವು ಭತ್ತ ಏನಿದೆ ಹೇಳ್ತೀವಿ, ಸಸಿ, ಅದು ಏನು ಅದನ್ನು ಕೂಡ ನಾಶ ಮಾಡಿರುವಂತದ್ದು.
ಸಸಿ ನಾಟಿ.
ಒಂದು ಆನೆಯಿಂದಲೇ ಈ ರೀತಿಯಾದ ಹಾನಿ ಆಗ್ತಾ ಇದೆ. ಅಂದ್ರೆ ಸರ್ಕಾರಕ್ಕೆ ಈಗ ರೈತರು ಕೂಡ ವರ್ಷದ ಕೂಳು, ವರ್ಷದ ಏನು ಬೆಳೆ ಒಂದು ಕಡೆ ಅಡಕೆಗಳು ನಾಶ ಆಗ್ತಾ ಇದೆ, ಇನ್ನೊಂದು ಕಡೆ ಭತ್ತ ನಾಶ ಆಗ್ತಾ ಇದೆ, ಕಾಫಿ ನಾಶ ಆಗ್ತಾ ಇದೆ. ಏನ್ ಹೇಳಕ್ ಬೈತೀರ? ಏನೊಂದು ಪರಿಹಾರವನ್ನ ಆಗ್ರಹ ಮಾಡ್ತೀರಾ?
ಸರ್, ಯಾವುದೇ ಕಾರಣದಿಂದ ಒಂದು ಮರ ಹೋದ್ರೂ ಅದು ಹಾನಿನೇ, 40 ಮರ ಹೋದ್ರೂ ಹಾನಿನೇ.
ಹೌದು ಹೌದು,
ಆದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾರ್ದು ಹಾನಿ ಆಗದಿದ್ದಂಗೆ ಶಾಶ್ವತ ಪರಿಹಾರ ಕೊಡಿ ಅಂತಾನೆ ಹೇಳ್ತಾ ಇರೋದು. ನಮಗೆ ಮರ ಹೋಗಕ್ಕೆ ನೀವು ಅಷ್ಟು ಪರಿಹಾರ ಕೊಡಿ ಅಂದ್ರೆ ಇವ್ರು ಅದನ್ನು ಇದು ಮಾಡ್ತಾರೆ. ಆದ್ರೂ ಒಬ್ಬ ರೈತ ಬೆಳೆದು ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಒಂದು ಅಡಿಕೆ ಮರ ಹೋದ್ರೆ 1 ಲಕ್ಷ ರೂಪಾಯಿ ಪರಿಹಾರನೇ ಕೊಡ್ಬೇಕು.
ಎಸ್
ಯಾಕಂದ್ರೆ ಆ ಮರ ಇದ್ರೆ ಶಾಶ್ವತವಾಗಿ 1 ಲಕ್ಷಕ್ಕೂ ಅಲ್ಲ, 10-15 ಲಕ್ಷದ ಆದಾಯ ತಂದು ಕೊಡುತ್ತೆ ಒಂದು ಮರ.
ಎಸ್ ಕರೆಕ್ಟ್,
ನೆಕ್ಸ್ಟ್ ಯಾವುದೇ ಮನುಷ್ಯನಿಗೆ ಹಾನಿ ಆಗೋದ್ ಬೇಡ, ಕಾಡ್ಕೋಣದಿಂದ ಇರ್ಬೋದು, ಕಾಡಾನೆಯಿಂದ ಇರ್ಬೋದು.
ಎಸ್
ಆದ್ರೆ ಅವ್ರಿಗೆ ಆಕಸ್ಮಿಕವಾಗಿ ಅವಘಡದಿಂದ ಎಲ್ಲೋ ಒಂದು ನಡೀತು ಅಂದ್ರೆ ಮಿನಿಮಮ್ 50 ಲಕ್ಷ ಬೇಕೇ ಬೇಕಾಗುತ್ತೆ.
ಎಸ್. ಯಾಕೆ ಇತ್ತೀಚೆಗೆ ನಾನು ಲೋಕನಾಥ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊಣಮಿ ಬಾಯ್ಕೆ ಕಳೆದ 2 ದಿನಗಳ ಹಿಂದೆ ಹೋಗಿದ್ದೆ. ಅಲ್ಲಿ ಗುರುಪ್ರಸಾದ್ ಅನ್ನುವರ ಒಂದು ತೋಟಕ್ಕೆ ಹೋಗಿದೆ. ಹತ್ತತ್ರ ಒಬ್ಬ ಗುರುಪ್ರಸಾದ್ ಎನ್ನುವರು ಪಕ್ಕ ಪಕ್ಕ ಇದ್ರಲ್ಲಿ ಗುರುಪ್ರಸಾದ್ ಅವರ ತೋಟದಲ್ಲಿ ಸರಿಸುಮಾರು 200ಕ್ಕೂ ಅಧಿಕ ಅಡಿಕೆ ಮರ ಪುಡಿ ಮಾಡಿರುವಂತದ್ದು, ನೂರಾರು ಅಡಿಕೆ ಮರಗಳನ್ನ ಆನೆ ಮುರಿದಾಕಿರುವಂತದ್ದು. ಒಂದೇ ದಿನ ದಾಳಿ, ಒಂದು ತಿಂಗಳಿನಲ್ಲಿ 5 ಬಾರಿ ಆನೆ ದಾಳಿ ಮಾಡಿದೆ. ಅಂದ್ರೆ ಒಬ್ಬ ರೈತ ಬದುಕೋದು ಹೇಗ್ ಸಾಧ್ಯ ಈ ಇಂಥ ಒಂದು ಸಂದರ್ಭದಲ್ಲಿ?
ಸರ್, ನಮ್ಮ ರೈತರು ಯಾವ ರೀತಿ ಅಂದ್ರೆ ನೋಡಿ, ನಾನು ಮತ್ತೊಮ್ಮೆ ಹೇಳ್ತೀನಿ, ಯಾವ್ದು ಹಾನಿ ಆಗೋದ್ ಬೇಡ. ಎನ್ ಆರ್ ಪುರ ಭಾಗದಲ್ಲಿ ಹಾಗಾದ್ರೆ ಎಷ್ಟೆಷ್ಟು ಅಡಿಕೆ ಮರ ಹೋಗಿರ್ಬೋದು ಹೇಳಿದ ತಕ್ಷಣ ಎನ್ ಆರ್ ಪುರದವ್ರದ್ದು ಯಾವಾಗ್ಲೂ ಇದ್ದಿದ್ದೇ ಕಣ ಅಂತ ಇದ್ರು. ನಿಜವಾಗ್ಲೂ ಹೇಳ್ತೀನಿ, ಒಂದಷ್ಟು ರೈತರು ಈಗ ಹೇಳದೆ ಬಿಟ್ಬಿಟ್ಟಾರೆ, ಹೇಳಿದ್ರು ಕಷ್ಟ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣದಿಂದನೂ ಆನೆಯನ್ನ, ಕಾಡ್ಕೋಣನ, ಯಾವುದೇ ಕಾಡು ಪ್ರಾಣಿಗಳು ಖಾತೆ ಜಾಗಕ್ಕೆ ಬಂದವು, ಇನ್ ರೈತರು ಅವ್ರ ಮೇಲೆ ಅರಣ್ಯ ಇಲಾಖೆಯ ಮೇಲೆ ಕಮೆಂಟ್ ಕೊಡಿ ಅಂತ ಅವತ್ತಿಂದಲೇ ನಮ್ಮ ಸಮಿತಿಯಿಂದ ನೇರವಾಗಿ ಹೇಳಿದ್ವಿ. ತಮ್ಮ ವಾಹಿನಿ ಮುಖಾಂತರ ಹೇಳಿದ್ರಿ, ಬೇರೆ ವಾಹಿನಿ ಮುಖಾಂತರ ಹೇಳಿದ್ವಿ.
ಹೌದು,
ಅದು ಮಾಡ್ತಾ ಇಲ್ಲ.
ಉದಾಹರಣೆಗೆ ಯಾರ ಜಮೀನಿಗೆ ಬರ್ಲಿ ಅದು ಇನ್ ಮುಂದೆ ಅಂತ ಹೇಳಲ್ಲ, ಈ ಹಿಂದೆ ಮಾಡ್ಬೇಕಿತ್ತು, ಮುಂದೆ ಬರೋದ್ ಬೇಡ.
ಕರೆಕ್ಟ್.
ಅನಿವಾರ್ಯ ಬಂದ್ರೆ ಈ ತರದ ಘಟನೆಗಳು ಒಂದೆರಡು ನಡೆದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗ್ಯಾರಂಟಿ ಎಚ್ಚೆತ್ತುಕೊಳ್ತಾರೆ.
ಎಚ್ಚೆತ್ಕೊಳ್ತಾರೆ.
ಜನಪ್ರತಿನಿಧಿಗಳು ಸೇರಿ ಅಧಿಕಾರಿಗಳನ್ನು, ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಸೇರಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವರು ಓ ಇದು ನಮಿಗೂ ಬಿಸಿ ತಾಗುತ್ತೆ ಅನ್ನೋದಿದೆ. ನೋಡಿ, ಯಾವಾಗ ಅಂದ್ರೆ ನಮ್ಮ ತೋಟಕ್ಕೆ ಬಂದು ನಮ್ಮ ಇದಕ್ ಬಂದ್ರು ಆನೆಗೆ ಬೆದರುಗುಂಡು ಹೊಡಿಬಾರ್ದು, ಪಟಾಕಿನೂ ಹೊಡಿಬಾರ್ದು ಇದು ಅಂತ.
ಕರೆಕ್ಟ್.
ಅದು ಯಾರೋ ಬಾಳೆನೂರಿಗೆ ಒಬ್ರು RF ಹಾಕಿ ಬಂದಿರಂತ ಲೇಡಿ, ಪಟಾಕಿ ಹೊಡು ಹಂಗಾರೆ ಇವ್ರು ಪಟಾಕಿ ಹೊಡಿಬೈದಾ ಆನೆನ್ ಬೆರ್ಸಕ್ಕೆ?
ಹಾ.
ಅಂದ್ರೆ ನೀವು ಕಾಕಿ ಬಟ್ಟೆ ಹಾಕಿಂಡ್ ಮಾಡಿದ್ರೆ ತಪ್ಪಲ್ಲ, ನಾವು ರೈತರು ಹರ್ಕುಲ್ ಮುರ್ಕುಲ್ ಬಟ್ಟೆ ಹಾಕೊಂಡು ನಮ್ದು ತೋಟಕ್ಕೆ ಬಂದ ತಕ್ಷಣ ಒಂದು ಪಟಾಕಿ ಹೊಡೆದ್ರೆ ಎಫೆಕ್ಟ್ ಅನ್ನೋದು ನಿಮ್ದು ಯಾವ್ದು ದ್ವಂದ್ವದ ನೀತಿ ಕಾನೂನು? ಇದನ್ನ ನಾವು ವಿರೋಧಿಸ್ತೀವಿ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ರೈತರ ಜೀವಕ್ಕೂ ರೈತರ ಜೀವನಕ್ಕೂ ಬೆಲೆಯೇ ಇಲ್ವಾ ಹಾಗಾದ್ರೆ?
ಬೆಲೆ ಇವರು ಗುರ್ಸೋದಾಗಿದ್ರೆ ಈಗಾಗಲೇ ನಮಗೆ ಪರಿಹಾರ ಕೊಡ್ತಿದ್ರು. ಇನ್ನೊಂದಿನ ನಮ್ಮ ಸಮಿತಿಯ ಅದು ಏನು ನಿಲುವಿಗೆ ಕೊಟ್ಟಿದ್ದೀವಲ್ಲ, ನಾವು ಉಗ್ರತನದ ಕೊಡುವ ಯಾರ್ಯಾರ ಜೀವ ಈಗ ಯಾರ ಕೈಯಲ್ಲಿ ಹೋಗ್ಬೈದು ಅಂತ ಹೇಳಕ್ ಬರಲ್ಲ. ನಾಳೆ ಆ ಹೋರಾಟದಲ್ಲಿ ನಮ್ ಜೀವ ಹೋದ್ರೂ ಹೋಗ್ಬೈದು, ಬೇರೆ ಜೀವ ಹೋದ್ರೂ ಹೋಗ್ಬೈದು. ಅದಕ್ಕೆ ಆದಷ್ಟು ಬೇಗ ಆ ಘಟನೆ ನಡೆದಿದ್ದಂಗೆ ಅಧಿಕಾರಿಗಳು ಇರ್ಬೋದು, ಜನಪ್ರತಿನಿಧಿಗಳು ಆದಷ್ಟು ಬೇಗ ಅರಣ್ಯ ಸಚಿವರನ್ನು ಕರೆದು ಶಾಶ್ವತವಾಗಿ ಪರಿಹಾರ ಮಾಡಬೇಕು. ಇಲ್ಲ ಅಂದ್ರೆ ಯಾವುದೇ ಕಾರಣದಿಂದ ಇನ್ನು ಮುಂದೆ ನಮ್ಮ ಸಮಿತಿಯಿಂದ ಪ್ರತಿಭಟನೆ ಕರೆದಿದೆ ಹೋದಾದ್ರೆ ನಾವು ಯಾವುದೇ ತಾಳ್ಮೆಯ ಹೋರಾಟ ಇಲ್ಲ. ಇಲ್ಲಿವರೆಗೂ ತಾಳ್ಮೆಯ ಹೋರಾಟ ನೋಡಿ ನೋಡಿ ಸಾಕಾಗಿದೆ. ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಬೇರೆ ಸಮಿತಿಯವರು ಹೋರಾಟ ಕರೀರಿ, ಆ ಆಗ್ರಹಿಸಿ ಇದು ಏನಿದೆ
ಅಲ್ಲ, ಅದೇ ನೀವ್ ಹೇಳ್ದಂಗೆ ನಾಗೇಶ್ ಅವರೇ, ಈ ರೈತರ ಸಮಸ್ಯೆ ಆದಾಗ ಯಾವ ಸಮಿತಿಗಳು ಕೂಡ ಮುಂದ್ ಬರಲ್ಲ. ಅದೇ ರೀತಿ ರಾಜಕೀಯ ಅಥವಾ ಚುನಾವಣೆ ಒಂದು ವರ್ಷ ಎರಡು ವರ್ಷ ಇದ್ದಾಗ ಎಲ್ಲರೂ ಕೂಡ ಹಸಿರು ಶಾಲ್ ಹಾಕೊಂಡ್ ಬರ್ತಾರೆ. ಆ ಸಮಿತಿ, ಈ ಸಮಿತಿ, ಆ ಸಂಘಟನೆ, ರೈತ ಅದು ಇದು ಅಂತೆಲ್ಲ ಬರ್ತಾರೆ. ಅಲ್ಲಿ ಚುನಾವಣೆಗೆ ಸಂದರ್ಭದಲ್ಲಿ ಇರುವಂತಹ ಆಸಕ್ತಿ ಹೋರಾಟಗಳು ರೈತರಿಗೆ ಸಮಸ್ಯೆ ಆದ ಸಂದರ್ಭದಲ್ಲಿ ಯಾಕಿಲ್ಲ ಅಂತ.
ಕರೆಕ್ಟ್ ಹೇಳಿದ್ರಿ. ಈಗಾಗ್ಲೇ ಇದೆಲ್ಲ ಹಾನಿ, ಈ ದಾಳಿ ಆದವ ನಮಗೆ ನಮ್ಮ ಎನ್ ಆರ್ ಪುರ ಭಾಗದ ರೈತ ಸಮಿತಿ ಇದು ಏನು ನಮ್ಮ ಬಾಳೆಹೊನ್ನೂರು ಹೋರಾಟದಲ್ಲಿ ಜೈಪುರ ಸಮಿತಿಯವರು ಕಾಂಡೆದರು, ಬೆಂಬಲ ನಿಂತಿದ್ರು.
ಬಹಳ. ಕರೆಕ್ಟ್.
ಬೇರೆ ಭಾಗದವ್ರು ಬಂದಿಲ್ಲ ಅಂತಿಲ್ಲ, ಅನೇಕ ಸಮಿತಿಗಳು ಇದಾವೆ.
ಕರೆಕ್ಟ್.
ಯಾವುದೇ ಕಾರಣದಿಂದನೂ ಬೆಂಬಲ ಸೂಚಿಸ್ತೀವಿ ಅಂತ ಬಿಟ್ರೆ ಒಟ್ಟಾರೆಯಾಗಿ ಅದು ಆ ಹೋರಾಟಕ್ಕೆ ಬೆಂಬಲ ಅನ್ನೋದು ಇರುತ್ತೆ ಬಿಟ್ರೆ ಆ ಸಂಖ್ಯೆಯಲ್ಲಿ ಬಂದಿರಲ್ಲ.
ಕರೆಕ್ಟ್.
ಇನ್ ಮುಂದೆ ದಯವಿಟ್ಟು ಅದಾಗಬಾರ್ದು.
ಇನ್ ಮುಂದೆ ಶಾಶ್ವತ ಪರಿಹಾರಕ್ಕೆ ನೀವು ಯಾವುದೇ ಸಮಿತಿಯಿಂದ ಹೋರಾಟ ಕರೆದ್ರು ನಾವು ಬೆಂಬಲ ನಿಲ್ತೀವಿ, ನಮ್ಮ ಎಲ್ಲಾ ರೀತಿಯ ಸಹಾಯವನ್ನು ಇರ್ತೀವಿ, ಮಾಡಿ. ಇಲ್ಲ ಅಂದ್ರೆ ನಾವು ಹೋರಾಟ ಕರೆದವ ಅದಕ್ಕೆ ಬಣ್ಣನ ಬೇರೆ ಬೇರೆ ತರದ ಬಣ್ಣನ ಕಟ್ಟಬೇಡಿ. ಇಲ್ಲ ನೀವು ಬೇರೆ ಬೇರೆ ತರ ಬಣ್ಣ ನಾವು ಕಟ್ಟರೆ ಅಂದ್ರೆ ನೀವು ಹೋರಾಟ ಕರೀರಿ, ನಿಮ್ಮ ಹಿಂದೆ
ಅವಾಗ ಬೇರೆಯವರು ಬೆಂಬಲವನ್ನ ಕೊಡ್ತಾರೆ.
ಬೇರೆಯವರು ಬೆಂಬಲ ಕೊಡೋದು, ನಿಮ್ಮ ಹಿಂದೆ ನಾವು ಹೋರಾಟ ಕೈ ಜೋಡಿಸ್ತೀವಿ.
ಓಕೆ.
ಇದನ್ನ ನಮ್ಮ ಸಮಿತಿಯಿಂದ ಹೇಳ್ತಾ ಇದ್ದೀವಿ.
ಓಕೆ, ನಾಗೇಶ್ ಅವರೇ, ನೀವು ಕಳೆದ ಒಂದು ವರ್ಷ ನಾನು ಕೂಡ ಖುದ್ದಾಗಿ ನೋಡ್ತಾ ಇದ್ದೀನಿ, ನಿರಂತರವಾಗಿ ನೀವು ಹೋರಾಟಗಳನ್ನ ಮಾಡಿದ್ದೀರಾ, ಬೇರೆ ಬೇರೆ ಪ್ರತಿಭಟನೆಗಳನ್ನ ಮಾಡಿದ್ದೀರಾ. 5 ಸಾವಾದ ಸಂದರ್ಭದಲ್ಲಿ ನೀವು ಆನೆ ದಾಳಿಯ ಸಂದರ್ಭದಲ್ಲಿ ಕೂಡ ಅಲ್ಲಿ ನೀವು ಮುಂದೆ ನಿಂತು ಪ್ರತಿಭಟನೆಗಳನ್ನ ಮಾಡಿದ್ದೀರಾ. ಆ ಒಂದು ಕುಟುಂಬ ನ್ಯಾಯ ಕೊಡ್ಬೇಕು ಅನ್ನೋ ಒಂದು ಹೋರಾಟಗಳು ಹಲವಾರು ನಿರಂತರವಾಗಿ ತೊಡಗಿಸಿಕೊಂಡಿರುವಂತದ್ದು. ಮುಂದಿನ ದಿನಗಳಲ್ಲಿ ನಿಮ್ಮ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯಿಂದ ಆನೆ ದಾಳಿ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ ವಿರುದ್ಧ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ನಾವು ಅದೇ ಅರಣ್ಯ ಸಚಿವರು ಏನು CCF ಬಂದು ನಮಗೆ ಶಾಶ್ವತ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಆ ಹೋರಾಟ ತೀರು ಬೇರೆ ಅಂತ ಹೇಳಿ ತಿಳಿಸಿದ್ದೀವಿ. ಆ ಹೋರಾಟ ನಾವು ಯಾವುದೇ ಕಾರಣದಿಂದ ನಮ್ಮ ಕ್ಷೇತ್ರದಲ್ಲೇ ಮಾಡ್ತೀವಿ. ಬಾಳೆಹಣ್ಣು ರಸ್ತೆ ತಡೆ ಮಾಡ್ತೀವೋ ಅಂದ್ರೆ ಸಮಿತಿಯ ಒಂದು ಸರ್ವ ಎಲ್ಲಾ ಸಮಿತಿಯವರ ಸಭೆ ಕರೆದು ಒಮ್ಮತದ ಅಭಿಪ್ರಾಯ ಕೇಳ್ತೀವಿ. ಬಾಳೆಹೊನ್ನೂರಲ್ಲಿ ಮಾಡ್ಬೇಕು, ಕೊಪ್ಪದಲ್ಲಿ ಮಾಡ್ಬೇಕು, ಶೃಂಗೇರಿಯಲ್ಲಿ ಮಾಡ್ಬೇಕು, ಎನ್ನಾಪುರ ಮಾಡ್ಬೇಕು. ಅವತ್ತಿನ ದಿನ ಹೆಚ್ಚಿನ ಭಾಗ ಹೋರಾಟದ ತೀವ್ರ ಬೇರೆ ಇರುತ್ತೆ, ಗಂಭೀರತೆನೂ ಬೇರೆ ಇರುತ್ತೆ. ನೀವು ನೋಡಿ, ಒಂದು ಮಾತ್ರ ಹೇಳ್ತೀನಿ, ನಾನು ಪೊಲೀಸ್ ಇಲಾಖೆ ಕೈ ಮುಗಿದು ಹೇಳ್ತೀನಿ, ನೀವು ಎಲ್ಲಾ ಹೋರಾಟದಲ್ಲೂ ಅರಣ್ಯ ಇಲಾಖೆಗೆ ಛತ್ರಿಯ ಮಳೆ ಬಂದ ಛತ್ರಿಯ ರೂಪದಲ್ಲಿ, ಬಿಸಿಲು ಬಂದ ಛತ್ರಿಯ ರೂಪದಲ್ಲಿ ನಿಂತಿದ್ದೀರಿ. ಆದ್ರೆ ನೀವು ಮನುಷ್ಯರೇ, ನೀವೊಮ್ಮೆ ಗಮನಿಸಿ, ಅವ್ರು ಬರೀ ಎಲ್ಲಾ ಸಭೆಯಲ್ಲೂ ಪೊಳ್ಳು ಸುಳ್ಳು ಭರವಸೆ ಪೊಳ್ಳು ಭರವಸೆ ಕೊಟ್ಟೆ ಹೋಗಿದ್ದಾರೆ ಅನ್ಸಿದ್ರೆ ನೀವೊಂದು 10 ನಿಮಿಷ ಮೌನ ವಹಿಸಿ. ಅವತ್ತು ರೈತರದೇನೋ ರೈತ ಸಮಿತಿಯವರು, ನಾಗರಿಕರು, ಕಾರ್ಮಿಕರ ಒಂದು ಹೋರಾಟ, ಅವ್ರ ಆಕ್ರೋಶ ಹೇಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಯಾರ ಅರಣ್ಯ ಇಲಾಖೆಯವರಿಗೆ?
ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆಯವರು ಒಂದು 10 ನಿಮಿಷ ಮೌನ ವಹಿಸಿದ್ರೆ ಅರಣ್ಯ ಇಲಾಖೆಯ ರೈತರಿಗೆ ಆಗೋ ಆಕ್ರೋಶ ಇದೆಯಲ್ಲ, ಕಾಡು ಪ್ರಾಣಿಗಳು ಬಂದು ಹೇಗೆ ರೈತರನ್ನ ನುಚ್ಚು ನೂರು ಮಾಡಿ ಕಾಲಲ್ಲಿ ತುಳಿಯೋದು, ಆ ದಂತದಲ್ಲಿ ಚುಚ್ಚೋದು, ಇನ್ನ ಚಿರತೆ ಬಂದು ಎಳ್ಕೊಂಡು ಹೋಗೋದು, ಕಾಡ್ಕೊಂಡು ಹಾಯೋದು, ಆ ಸ್ಥಿತಿನ ರೈತರು ಕಾರ್ಮಿಕರು ನೋಡ್ಬೇಕಾಗುತ್ತೆ ಅರಣ್ಯ ಇಲಾಖೆ. ಅದು ಗ್ಯಾರಂಟಿ. ಯಾಕಂದ್ರೆ ಪೊಲೀಸ್ ಇಲಾಖೆ ಆ ಸಮಯದಲ್ಲಿ ಅಡ್ಡು ಬರೋದ್ರಿಂದ ಎಲ್ಲೋ ಒಂದ್ ಕಡೆ ಅರಣ್ಯ ಇಲಾಖೆಗೆ ಛತ್ರಿಯ ರೂಪದಲ್ಲಿ ಇನ್ನು ಅನೇಕ ಒಂದು ಭದ್ರ ಬೇಲೆಯ ರೂಪದಲ್ಲಿ ತಡೆ ಆಗ್ತಾ ಇದೆ. ದಯವಿಟ್ಟು ಮುಂದಿನ ಹಂತದಲ್ಲಿ ಆ ಅನಾಹುತಕ್ಕೆ ದಾರಿ ಮಾಡಿಕೊಡ್ಬೇಡಿ, ಆದಷ್ಟು ಬೇಗ ಶಾಶ್ವತ ಪರಿಹಾರ ಕೊಡಿ. ನಾವು ಒಟ್ಟಾರೆ ಬರೀ ಆನೆದು ಕಾಡ್ಕೊಳೋದು ಹಾವಳಿದು ಹೇಳಿಲ್ಲ. ಆ ಸಭೆಯಲ್ಲಿ ನಮ್ಮ ಮಲೆನಾಡಿಗೆ ಅನೇಕ ಸಮಸ್ಯೆಗಳು, ಗೊಂದಲಗಳು ಏನಿದಾವೆ, ವಿಶೇಷವಾಗಿ ಒಂದು ಕಾಳಜಿ ವಹಿಸಿ ಪರಿಹಾರ ಮಾಡಿಕೊಡ್ಬೇಕು. ಇನ್ನೊಂದು, ಇವ್ರು ಹೇಳ್ತಾರಲ್ಲ, ಇಲ್ಲ ರೈತರು ಏನೋ ಬಹಳ ಇದ್ ಮಾಡಿದಾರೆ ಅಂತ. ನಾವು ಹೇಳ್ತಿರೋದು ಆನೆ ವಾಸಿಸುವಂತ ಜಾಗಕ್ಕೆ ಯಾರೇ ರೈತರು ಹೋಗಿಲ್ಲ. ಆನೆ ವಾಸಿಸುವಂತ ಜಾಗದಲ್ಲಿ ಸರ್ಕಾರದ ಯೋಜನೆಗಳೇ ಮಾರಕ ಆಗ್ತಾ ಇದೆ. ಸರ್ಕಾರದ ಯೋಜನೆಗಳು ಇದ್ ನೋಡಿ ಹೇಗೆ ಅಂದ್ರೆ, ಅವರು ಹಲಸಿನ ಮರ ಅಂತಂದು ರಸ್ತೆ ಬದಿ ನಡ್ತಾರೆ.
Correct.
ಅವಾಗ ಆನೆಯಲ್ಲಿ ಬರುತ್ತೆ ಇಲ್ಲ, ಮಂಗ ಬರುತ್ತೆ ಇಲ್ಲ, ಅದನ್ನ ಎಲ್ಲಿ ಬೆಳಿಬೇಕು? ಹೀಗಾಗಿ ದಯವಿಟ್ಟು ಪದೇ ಪದೇ ಹೇಳ್ತಾ ಬರ್ತಾ ಇದೀವಿ, ನೀವು ಯಾವುದೋ ಪಟ್ಟಣದ ನಾಗರಿಕರು ಅಲ್ಲಿ ಜನವಾಸಿಗಳು ಮಾತ್ರ ಬದುಕಬೇಕು. ಯಾಕಂದ್ರೆ ಅವರಿಗೆ ಒಂದಷ್ಟು ಅಲ್ಲಿಂದ ದುಡಿಮೆ, ಟ್ಯಾಕ್ಸ್ ಸರ್ಕಾರಕ್ಕೆ ಏನು ಉಪಯೋಗ? ಹಾಗಾದ್ರೆ ಇಲ್ಲಿಂದ ನಾವು ರೈತರು ಬೆಳೆಯುವ ಫಸಲು ನೀವು ತಿನ್ನಲ್ಲ. ನಾವೇನ್ ರೈತರು ಬೆಳಿತೀವಲ್ಲ ಅದೇ ಫಸಲು ಮುಂದೊಂದಿನ ನೀವು ದುಡ್ಡು ತಿನ್ನಲ್ಲ. ನೆಕ್ಸ್ಟ್ ಈ ಭಾಗದ ರೈತರು ಎಲ್ಲರ ಗುಳ್ಳೆ ಹೋದ್ರೆ ಇಲ್ಲಿ ಮಳೆ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದಷ್ಟು ದೊಡ್ಡ ಮಟ್ಟದ ಯೋಜನೆಗಳನ್ನು ತಂದು ಅಲ್ಲಿ ಇಲ್ಲಿ ಮಾರಕವಾಗಿ ಏನು ಹಿಂದಿನಿಂದ ಒಂದಷ್ಟು ದೊಡ್ಡ ದೊಡ್ಡ ಮರಗಳು ಇರ್ತಾವಲ್ಲ ಅವನ್ನೆಲ್ಲ ತೆಗಿತಾರೆ. ಕೆಲವೊಂದು ದೊಡ್ಡ ಅಧಿಕಾರಿಗಳಿಗೆ, ದೊಡ್ಡ ರಾಜಕಾರಣಿಗಳಿಗೆ ಮನೆಗೆ ಫರ್ನಿಚರಿಗೆ ಹೋಗ್ತವೆ. ಈಗ ಹೆಬ್ಬೆ, ನಾನು ಹಿಂದೆನೇ ಹೇಳಿದ್ದೀನಿ, ಹೆಬ್ಬೆಲೆ ದಟ್ಟವಾದ ಅರಣ್ಯಕ್ಕೆ ಹೋಗ್ಲಿ, ಅಲ್ಲಿರೋ ದೊಡ್ಡ ಮರಗಳು ಏನಾದವು? ಅಲ್ಲಿ ಯಾಕೆ ಪ್ರಾಣಿ ಪಕ್ಷಿಗಳು ವಾಸಿಸ್ತಿಲ್ಲ? ಅಲ್ಲಿ ನೀರಿನ ಗುಂಡಿ ಇಲ್ಲ, ತಿನ್ನಕ್ಕೆ ಆಹಾರ ಇಲ್ಲ. ಹಾಗಾಗಿ ರೈತರು ಬೆಳೆದಿರೋ ಅಕ್ಕಪಕ್ಕಕ್ಕೆ ಓಡ್ಬರೋದು. ಅಲ್ಲಿ ರೈತ ನೀರು ಹೊಡಿತಾ ಇರ್ತಾನೆ, ಆ ನೀರು ಕುಡಿಯಕ್ ಬರ್ತವೆ, ಅಲ್ಲಿ ಏನೋ ಸಣ್ಣ ಪುಟ್ಟ ಆಹಾರ ತಿನ್ನಕ್ ಬರ್ತಾ ಇದಾವೆ. ಹಾಗಾಗಿ ನೀವು ಯಾವುದೇ ಕಾರಣದಿಂದ ಕಾಡಲ್ಲಿ ಅವಕ್ಕೆ ಸಮೃದ್ಧಿಯಾಗಿ ಬೇಕಾಗಿರುವಂತ ಆಹಾರ ಬೆಳೆಸಿ. ಸುಮ್ಮನೆ ಸರ್ಕಾರದ ಯೋಜನೆ ಎಂತೆಂತ ತಂದ್ಕೊಂಡು ನಟ್ಟಲ್ಲೇ ಗಿಡ ನೆಡೋದು, ಟ್ರಂಚ್ ಹೊಡೆದಲ್ಲೇ ಹೊಡೆಯೋದು, ಈ ತರದ ದುಂದು ವೆಚ್ಚದ ಇದ್ ಮಾಡೋದ್ರ ಬದಲಿ ನೀವು ಕಾಡಲ್ಲಿ ಬೆಳೆಸಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಅರಣ್ಯ ಇಲಾಖೆಗೆ ಒಂದಷ್ಟು ಸಮಸ್ಯೆಗಳಿದಾವೆ. ಅವಾಗೆಲ್ಲ ನಾವು ನೋಡ್ತಾ ಇದ್ದವ ವಾಚರ್ಗಳು ಒಂದೊಂದು 8-10 ಜನ ಒಂದೊಂದು ಭೇಟಿ ತಗೊಂತಿದ್ರು. ಇವ್ರು ಗಾರ್ಡ್ ಫಾರೆಸ್ಟ್ಗಳೇ ಗಿಡನ ಹೊರಬೇಕು, ಗಾರ್ಡ್ ಫಾರೆಸ್ಟ್ಗಳೇ ಬೇಲಿ ಎಳಿಬೇಕು, ಈ ಪರಿಸ್ಥಿತಿ ಬಂದು ಹೋಗಿದೆ. ಇದನ್ನ ಗಮನಿಸ್ಬೇಕು ಸರ್ಕಾರದವರು. ಈ ನಕಲಿ ಪರಿಸರವಾದಿಗಳು ಇದನ್ನೆಲ್ಲ ಗಮನಿಸಲಿಲ್ಲ. ಇಲ್ಲಿ ಮಳೆ ಬಂದು ಪ್ರಾಣಿಗಳು ಕೊಚ್ಕೊಂಡು ಹೋಗಿ ಇನ್ನೇನೋ ಹಾನಿ ಆದ್ರೆ ಯಾಕೆ ಅವ್ರು ಬರಲ್ಲ? ಅವರು ಇಲ್ಲಿ ಪರಿಸರವಾದಿಗಳು, ಇಲ್ಲಿ ರೈತರೇ ಇರೋದು, ಇಲ್ಲಿಯ ನಾಗರಿಕರೇ ಇರೋದು. ಇಲ್ಲಿ ಸಮಸ್ಯೆ ಆದವ ಅಲ್ಲಿಯ ಸ್ಥಳೀಯ ಗಾರ್ಡು, ಅಲ್ಲಿಯ ಫಾರೆಸ್ಟು, ಅಲ್ಲಿಯ ನಾಗರಿಕರು, ಅಲ್ಲಿಯ ಕಾರ್ಮಿಕರೇ ಇರೋದು. ಇನ್ಯಾರೇ ಜನಪ್ರತಿನಿಧಿ, AC ರೂಮಲ್ಲಿ ಕುತ್ಕೊಂಡು ಮಾತಾಡೋ ಅಧಿಕಾರಿ ಅಥವಾ ಪೊಳ್ಳು ಭರವಸೆ ನೀಡುವಂತ ಪರಿಸರವಾದಿಗಳು ಯಾರು ಬರಲ್ಲ. ಹಾಗಾಗಿ ಮಲೆನಾಡಿನ ನೆಲವಾಸಿಗಳಿಗೆ ಯಾವುದೇ ತೊಂದರೆ ಕೊಡದಿದ್ದಂಗೆ ಮುಂದಿನ ದಿನದಲ್ಲಿ ದಯವಿಟ್ಟು ಸಹಕರಿಸಿ ಅಂತ ಪರಿಹಾರ ಕೇಳುವ.
ಶಾಶ್ವತವಾದ ಪರಿಹಾರ ಕೊಡಿ. ಎಸ್, ಓಕೆ. ನಾಗೇಶ್ವರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಆನೆ ದಾಳಿಯಿಂದ ಆಗ್ತಿರೋ ಸಮಸ್ಯೆ ಆಗಿರ್ಬೋದು, ಇಡೀ ಕ್ಷೇತ್ರದಲ್ಲಿ ಆನೆಗಳು ಯಾವ ರೀತಿಯಾಗಿ ಸುತ್ತುವರೆದಿದೆ, ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ, ಇದುವರೆಗೂ ಕಳೆದ ಒಂದು ವರ್ಷ ನೀವು ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಿದ್ದೀರಾ, ಹಾಗೆ ಏನು ಅರಣ್ಯ ಇಲಾಖೆ 15 ದಿನಗಳಲ್ಲಿ ಇದೊಂದು ಸಮಾವೇಶವನ್ನು ಸಂವಾದ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ರೆ ಅದು ಮಾಡದೇ ಇರುವಂತ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ನಮ್ಮ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರದ ಏನು ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಮ ನಾಗೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.